ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕರ್ಮಾನುಸಾರವಾಗಿ ನಿನಗೆ ಎಲ್ಲ ಸಿಗುತ್ತದೆ. ನಿನ್ನ ಪುಣ್ಯಗಳನ್ನು ನಂಬು. ದಿನವೂ ನಿನಗೆ ಸಿಗುವ ಪುಣ್ಯಗಳನ್ನು ಸಂಪಾದಿಸಿಕೊಳ್ಳುವ ಅವಕಾಶಗಳನ್ನು ಬಿಡಬೇಡ. ಒಬ್ಬರ ನಗುವಾಗಿರು, ನೀನೇ ಸಂತೋಷವಾಗಿರು, ನೀನೇ ಕರುಣೆಯಾಗಿರು, ನೀನೇ ಪ್ರೀತಿಯಾಗಿರು, ನೀನೇ ಬಲವಾಗಿರು. ತನಗೋಸ್ಕರ ಮಾತ್ರವಲ್ಲ, ಎಲ್ಲರಿಗೂ ಶಕ್ತಿಯಾಗಿರು. ನಿನಗೆ ಸಿಕ್ಕಿರುವ ಆಶೀರ್ವಾದಗಳು ವ್ಯರ್ಥವಾಗುವುದಿಲ್ಲ. ಸಂತೋಷವಾಗಲಿ, ಆಶೀರ್ವಾದವಾಗಲಿ ಹಂಚಿಕೊಳ್ಳುವುದರಿಂದ ಹೆಚ್ಚಾಗುತ್ತಲೇ ಇರುತ್ತದೆ. ನಾನೇ ಬೀಜವನ್ನು ಬಿತ್ತಿರುವಾಗ ಆ ಬೀಜವನ್ನು ಮರವಾಗಿಸುವ ಹೊಣೆಯು ನನ್ನದೇ. ನಿನ್ನ ಬೆಳವಣಿಗೆ ಹೇಗೆ, ಯಾವಾಗ ಆಗುತ್ತದೆ ಎಂದು ಚಿಂತಿಸಬೇಡ. ನನ್ನ ರಕ್ಷಣೆಯಲ್ಲಿರುವ ನಿನಗೆ ಎಲ್ಲ ಸಿಗುತ್ತದೆ. ನ್ಯಾಯವಾಗಿ ನಿನಗೆ ಸಿಗಬೇಕಾದುದು ನಿನ್ನಿಂದ ಎಂದೂ ದೂರವಲ್ಲ. ನೀನು ಈ ಪ್ರಪಂಚಕ್ಕೆ ಏನು ನೀಡಬೇಕೋ ಅದನ್ನು ನೀನು ನಿರ್ಧರಿಸು. ನೀನೇನು ಪಡೆಯಬೇಕೆಂಬುದನ್ನು ನಾನು ನಿರ್ಧರಿಸುತ್ತೇನೆ. ಸಕಾರಾತ್ಮಕತೆ ನಿನ್ನ ಮನಸ್ಸಿನಲ್ಲಿದ್ದರೆ ಸಾಕು, ಈ ಪ್ರಪಂಚವೇ ಒಳ್ಳೆಯವರಿಂದ ತುಂಬಿರುತ್ತದೆ, ಒಳ್ಳೆಯದೇ ಆಗುತ್ತದೆ. ಪ್ರತಿದಿನವೂ ಪವಾಡವೆಂದೆನಿಸುತ್ತದೆ. ನನ್ನ ಮಗುವೇ, ನಿನ್ನಲ್ಲಿ ನಾನಿದ್ದೇನೆ. ನಿನ್ನ ಕೈಗಳಿಂದ ಸಿಹಿಯಾದ ನನ್ನ ಪ್ರಸಾದವನ್ನು ಪಡೆಯುವವರಿಗೆ ನೀನು ನಿನ್ನ ಸಕಾರಾತ್ಮಕತೆಯನ್ನೂ ಸಹ ನೀಡು. ನಿನ್ನ ಕೈಗಳನ್ನು ನಾನು ಹಿಡಿದುಕೊಂಡಿರುವೆನು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.